A N M R ನ್ಯೂಸ್ಗೆ ಸ್ವಾಗತ. ರಸ್ತೆಗೆ ಬಾಗಿ ಅವಘಡಕ್ಕೆ ಆಹ್ವಾನಿಸುತ್ತಿದ್ದ ಮರ ತೆರವುಗೊಳಿಸಿಕೊಟ್ಟ ನಗರಸಭೆಯ ಪೌರಾಯುಕ್ತರು. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ರಸ್ತೆಯಾದ ಅಂಜನಿ ಬಡಾವಣೆಯ ಮುಖ್ಯ ರಸ್ತೆಯ ಸಹಾಯಕ ಕೃಷಿ ಇಲಾಖೆ ನಿರ್ದೇಶಕರ ಕಚೇರಿ ಮುಂಭಾಗದಲ್ಲಿರುವ ಹಳೆಯದಾದ ಮರವೊಂದು ರಸ್ತೆಗೆ ಸಂಪೂರ್ಣವಾಗಿ ಬಾಗಿ ಹೋಗಿ ಅಪಘಾತಕ್ಕೆ ಆಹ್ವಾನಿಸುತ್ತಿರುವ ಮರವನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಇಂದು ತೆರವುಗೊಳಿಸುವಲ್ಲಿ ಯಶಸ್ವಿಯಾದರು. ಸದರಿ ರಸ್ತೆಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಶಾಲಾ ಕಾಲೇಜುಗಳು, ಸರ್ಕಾರಿ ಹಾಸ್ಟೆಲ್ಗಳು, ಉಪಕಾರ ಗೃಹ, ಜಿಲ್ಲಾ ಪಂಚಾಯಿತಿ ಕಚೇರಿ, ಕೃಷಿ ಇಲಾಖೆ, ಮೀನುಗಾರಿಕೆ ಇಲಾಖೆ, ನಗರ ಪೊಲೀಸ್ ಠಾಣೆ, ಕೈಗಾರಿಕಾ ವಿಸ್ತರಣಾಧಿಕಾರಿಗಳ ಕಚೇರಿ ಸೇರಿದಂತೆ ಕಾಡು ಮಲ್ಲೇಶ್ವರ ಬೆಟ್ಟಕ್ಕೆ ಹಾಗೂ ಹಲವು ಬಡಾವಣೆಗಳಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ಮರ ರಸ್ತೆಗೆ ಬಾಗಿ ಅವಘಡಕ್ಕೆ ಆಹ್ವಾನಿಸುತ್ತಿತ್ತು. ಸದರಿ ರಸ್ತೆ ಹಾಳಾಗಿದ್ದು, ಈ ರಸ್ತೆ ಅಭಿವೃದ್ಧಿಗೆ ನಗರಸಭೆಯಿಂದ ವಿಶೇಷ ಅನುದಾನ ಯೋಜನೆಯಡಿಯಲ್ಲಿ ಐವತ್ತೈದು ಲಕ್ಷ ರುಗಳ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ಕೈಗೆತ್ತಿಕೊಂಡಿದ್ದು, ಕೆಲ ಆಯ್ದ ಭಾಗಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿ ಮತ್ತು ಡಾಂಬರೀಕರಣ ಕಾಮಗಾರಿ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಕಾಮಗಾರಿಗೂ ಸಹ ಈ ಮರ ತೊಂದರೆಯಾಗಿದ್ದು, ಕಾಮಗಾರಿ ಮುಗಿದ ನಂತರ ಓಡಾಡುವ ವಾಹನಗಳು ಚಾಲಕರು ಸ್ವಲ್ಪ ಮೈಮರೆತರು ಅವಘಡವಾಗುವುದರಿಂದ ಕೂಡಲೇ ಸದರಿ ಮರವನ್ನು ತೆರವುಗೊಳಿಸುವ ಬಗ್ಗೆ ನಗರಸಭಾ ಸದಸ್ಯರು ನಗರಸಭೆಯ ಪೌರಾಯುಕ್ತರಿಗೆ ಮತ್ತು ಸಚಿವರಿಗೆ ಲಿಖಿತ ದೂರು ಸಹ ಸಲ್ಲಿಸಿದರು. ರಸ್ತೆ ಕಾಮಗಾರಿಗೆ ಮರ ತೊಂದರೆಯಾಗಿರೋ ಬಗ್ಗೆ ಹಾಗೂ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆಯಾಗಿರೋ ಬಗ್ಗೆ ವಾರ್ಡಿನ ನಗರಸಭಾ ಸದಸ್ಯರು ಮತ್ತು ಸಚಿವರು ಸಹ ತಿಳಿಸಿದ್ದು, ಕೂಡಲೇ ಮರ ತೆರವು ಮಾಡುವಂತೆ ನಗರಸಭೆ ಪೌರಾಯುಕ್ತ ಜಿ ಎನ್ ಚಲಪತಿರವರು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಆರರಂದು ಅರಣ್ಯ ಇಲಾಖೆಗೆ ಲಿಖಿತವಾಗಿ ಪತ್ರ ಬರೆದಿದ್ದ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆಯಿಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಅವಘಡ ಸಂಭವಿಸುವ ಮುನ್ನವೇ ರಸ್ತೆಗೆ ಬಾಗಿ ಅವಘಡಕ್ಕೆ ಆಹ್ವಾನಿಸುತ್ತಿದ್ದ ಮರವನ್ನು ತೆರವುಗೊಳಿಸುವಲ್ಲಿ ಯಶಸ್ವಿಯಾದರು. ಇನ್ನು ಅವಘಡಕ್ಕೆ ಆಹ್ವಾನಿಸುತ್ತಿದ್ದ ಮರವನ್ನು ತೆರವುಗೊಳಿಸಿದ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರ ಕಾರ್ಯವನ್ನು ವಾರ್ಡಿನ ಹಲವಾರು ನಗರಸಭಾ ಸದಸ್ಯರು, ಸಾರ್ವಜನಿಕರು, ವಾರ್ಡಿನ ಜನತೆ ಮತ್ತು ಶಾಲಾ ಮುಖ್ಯಸ್ಥರು ಅಭಿನಂದಿಸಿದ್ದಾರೆ.
ಇದೇನು ಸದ್ಯಕ್ಕೆ ಇರ್ಲಿ ಬಿಡಿ ಅಣ್ಣ.
ಮಾಡ ಇದನ್ನು ಅನ್ಸುತ್ತೆ. ಅಯ್ಯೋ, ಜಾಸ್ತಿ ಹೋಗ್ತೀವಿ. ಸ್ವಲ್ಪ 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 ಕಟ್ ಮಾಡ್ಕೊಂಡ್ರೆ ತೊಂದರೆ ಆಗ್ತದೆ. ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ.
ಆಫೀಸ್ ಮೇಲೆಲ್ಲ ಬಂದಿದೆ, ಆಫೀಸ್ ಮೇಲೆಲ್ಲ ಬಂದಿದೆ.
ಹಾಂ, ಮನೆಗಳ ಮೇಲೆ ಬೀಳಲ್ವಾ? ಒಂದು ಕೆಲಸ ಮಾಡಿ, ಆ ಮೇಲೆ ಮೇಲೆ ಡ್ರೆಸ್ಸಿಂಗ್ ಮಾಡ್ಕೊಂಡು ಈ ಕಡೆ ಎಳ್ಕೊಂಡು. ಹಾಂ, ಏ ಫಾಸ್ಟಾಗಿ ಮಾಡಬೇಕು, ಮತ್ತೆ ಕರೆಂಟ್ ತೊಂದರೆ ಆಗ್ಬಿಡ್ದು, ಆಯ್ತಾ? ಸ್ಟಾರ್ಟ್ ಮಾಡ್ಬಿಡ್ರಿ. ಹೀರಾ ಶ್ರೀನಿವಾಸ್ ಇದ್ದಾರಾ? ಯಾರ ಎಲ್ಲಿದೆ? ಯಾರಿದ್ದಾರೆ ಬೇರೆ?
ಹ್ಞೂ.
ಬಸ್ ನಾಯಕ್ ಸರ್.
ಏನು ನೀವೇನು ಮಾಡಿದ್ರೆ ಅದಕ್ಕೆ ರೆಡಿಯಾಗಿರಲ್ಲ. ಎಲ್ಲ ಒತ್ತುವರಿಗಳೆಲ್ಲ ತೆರವುಗೊಳಿಸ್ತಾ ಇದ್ದೀನಿ.
ಆರಾಮ್.